ರನ್ನ ವೈಭವಕ್ಕೆ ಆರಂಭವಾಗಿದೆ ದಿನಗಣನೆ. ಈಗಾಗಲೇ ಸುಮಾರು 20ಕ್ಕೂ ಅಧಿಕ ಸಮಿತಿಗಳು ರಚನೆಗಳಾಗಿವೆ. ಅಧಿಕಾರಿಗಳು ಮತ್ತು ನಾಗರಿಕರ ನೇತೃತ್ವದಲ್ಲಿ ತಂಡಗಳು ಎಷ್ಟರ ಮಟ್ಟಿಗೆ ಕಾರ್ಯೋನ್ಮುಖವಾಗಿದೆ ಎಂದು ಸಭೆ ಕರೆಯಲಾಗಿತ್ತು. ತಹಶೀಲ್ದಾರ್ ಕಚೇರಿಯಲ್ಲಿ ನಡೆದ ಸಭೆಯಲ್ಲಿ ಜಿಲ್ಲಾ ಮಟ್ಟದ ಉನ್ನತ ಅಧಿಕಾರಿಗಳು ಭಾಗಿಯಾಗಿದ್ದರು. ಜಿಲ್ಲಾಧಿಕಾರಿ ಜಾನಕಿ, ಜಿಲ್ಲಾ ಪಂಚಾಯತ್ ಸಿಇಒ ಶಶಿಧರ್ ಕುರೇರ, ಎಸ್ಪಿ ಅಮರನಾಥ ರೆಡ್ಡಿ ಸಾರಥ್ಯದಲ್ಲಿ ಸಭೆ ನಡೆಯಿತು.
ಎಲ್ಲರಿಗೂ ನಮಸ್ಕಾರ. ದಿನಾಂಕ 22, 23, 24ರಂದು ನಡೆಯುವ ರನ್ನ ವೈಭವಕ್ಕೆ ಸಂಬಂಧಪಟ್ಟಂಥ ಪೂರ್ವ ಸಿದ್ಧತೆಗಳ ಕುರಿತು ಈ ದಿನ ಮುಧೋಳಕ್ಕೆ ನಾನು, SP ಅವರು, CEO ಅವರು ಮತ್ತು ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳು ಮತ್ತು ಸಮಾರಂಭ ನಡೆಯುವ ಸ್ಥಳ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು, ಅಧಿಕಾರೇತರ ಸದಸ್ಯರ ಅಭಿಪ್ರಾಯಗಳನ್ನು ಆಲಿಸುವ ಕೆಲಸ ಮಾಡಿದ್ದೀವಿ. ಈಗಾಗಲೇ ಹಲವಾರು ಪೂರ್ವ ಸಿದ್ಧತೆಗಳಾಗಿದ್ದಾವೆ. ಇನ್ನೂ ನಿರೀಕ್ಷಿತ ಮಟ್ಟದಲ್ಲಿ ಆಗಿಲ್ಲ ಅನ್ನೋದು ಒಂದೆರಡು ಕಮಿಟಿಗಳು ನಿರೀಕ್ಷಿತ ಮಟ್ಟದಲ್ಲಿ ಕೆಲಸ ಮಾಡಿಲ್ಲ ಅನ್ನೋದು ಕಂಡು ಬಂದಿದೆ. ಅವರಿಗೆಲ್ಲರಿಗೂ 2 ದಿನಗಳ ಕಾಲಾವಕಾಶ ಕೊಟ್ಟಿದ್ದೀವಿ. ನಾಡಿದ್ದು ಸಾಯಂಕಾಲ ಎಲ್ಲ ಕಮಿಟಿಗಳ ಪೂರ್ವ ಸಿದ್ಧತೆಗಳನ್ನು ನಮ್ಮ ಮುಂದೆ ಇಡಬೇಕು ಅಂತ. ಮತ್ತು ಎಲ್ಲ ಅಧಿಕಾರಿ ಮಿತ್ರರು ಸಾರ್ವಜನಿಕರ ಸಹಕಾರದಲ್ಲಿ ಈ ಉತ್ಸವವನ್ನು ಅತ್ಯಂತ ವೈಭವವಾಗಿ ಆಚರಿಸೋಕ್ಕೆ ಕೈ ಜೋಡಿಸ್ಬೇಕು. ತನ್ಮೂಲಕ ಈ ಉತ್ಸವದ ಯಶಸ್ಸು ಕನ್ನಡ ನಾಡಿಗೆ ತಲುಪಬೇಕು ಅನ್ನೋದು ಜಿಲ್ಲಾಡಳಿತದ ಅಪೇಕ್ಷೆ ಮತ್ತು ಮಾನ್ಯ ಸಚಿವರ ಅಪೇಕ್ಷೆ ಕೂಡ ಇರೋದ್ರಿಂದ ಎಲ್ಲರೂ ಸೇರಿ ಈ ಉತ್ಸವವನ್ನು ಯಶಸ್ವಿಯಾಗಿ ಮಾಡೋಕ್ಕೆ 24 ಸಮಿತಿಗಳಿದ್ದಾವೆ. ಎಲ್ಲ ಸಮಿತಿಗಳು ಕೆಲಸ ಮಾಡಿದ್ದಾರೆ. ಕೆಲವರು ಫಿಸಿಕಲಿ ಮಾಡಲಿಲ್ಲ, ಗೂಗಲ್ ಮೀಟ್ ಅಂತ ಬಂತು. ಅದನ್ನೆಲ್ಲ ಬದಿಗಿರಿಸಿ ಎಲ್ಲರೂ ಕ್ಷೇತ್ರ ಕಾರ್ಯ ಮಾಡಿ ಅವರ ಪ್ರಪೋಸಲ್ನ ಕೊಡಬೇಕು ಅಂತ ಹೇಳಿದ್ದೀವಿ. ಮತ್ತು ಯಾವ ರೀತಿ ಸಿದ್ಧತೆ ಮಾಡ್ಕೋಬೇಕು ಅಂತ ಜಿಲ್ಲಾಡಳಿತದಿಂದ CEO ಅವರು, SP ಅವರು, ನಾನು ಅವರಿಗೆ ಸಲಹೆ ಸೂಚನೆಗಳನ್ನ ಕೊಟ್ಟಿದ್ದೀವಿ. ಸಾರ್ವಜನಿಕರಿಂದ ಕೂಡ ಸಲಹೆ ಸೂಚನೆಗಳನ್ನ ಆಹ್ವಾನ ಮಾಡಿದ್ದೀವಿ. ಸುಮಾರು 15 ಜನರು ಸಾರ್ವಜನಿಕರು ಸಲಹೆ ಸೂಚನೆಗಳನ್ನ ನೀಡಿದ್ದಾರೆ. ಅದನ್ನು ಕೂಡ ಗಣನೆಗೆ ತಗೊಳ್ತೀವಿ. ಮತ್ತು ಇಲ್ಲೇ ಒಂದು ಕಚೇರಿ ತೆಗಿಬೇಕು ಅನ್ನುವ ಸಲಹೆ ಬಂದಿದೆ, ಅದನ್ನು ಕೂಡ ನಾವು ಮಾಡ್ತೀವಿ. ಮುಧೋಳ್ ತಾಲೂಕು ಆಫೀಸಲ್ಲೇ ರನ್ನ ಉತ್ಸವ ಕಚೇರಿ ಒಂದು ತೆಗೆದು ಅಲ್ಲಿ ಪೂರ್ಣಕಾಲಿಕವಾಗಿ ಕರ್ತವ್ಯ ನಿರ್ವಹಿಸಂಗೆ ಮಾಡ್ತೀವಿ. ಯಾರು ಯಾವುದೇ ಸಮಯದಲ್ಲಿ ತಮ್ಮ ಅಭಿಪ್ರಾಯಗಳನ್ನ, ಸಲಹೆಗಳನ್ನ ಕೊಡಬಹುದು. ಒಟ್ಟಾರೆ ಜಿಲ್ಲೆಯ ಉತ್ಸವ ನಾಡಿಗೆ ತಲುಪುವ ನಿಟ್ಟಿನಲ್ಲಿ ಕೆಲಸ ಮಾಡೋಣ ಎಲ್ಲ ಸೇರಿ.
ಮೂಲಭೂತ ಸೌಲಭ್ಯಗಳಾದ ಶೌಚಾಲಯ, ಕುಡಿಯುವ ನೀರಿನ ವ್ಯವಸ್ಥೆ ಕುರಿತು ಜಿಲ್ಲಾಧಿಕಾರಿಗಳು ಖಡಕ್ ಎಚ್ಚರಿಕೆ ನೀಡಿದ್ರು. ಈಗಿನಿಂದಲೇ ತಯಾರಿ ಮಾಡಲು ಹೇಳಿದ್ರು. ಜಿಲ್ಲಾಧಿಕಾರಿ ಜಾನಕಿ ಅವರು ಒಂದು ತಿಂಗಳ ಸಂಬಳವನ್ನು ನೀಡುತ್ತೇನೆ ಎಂದು ಸಭೆಯಲ್ಲೇ ಮಾತು ಕೊಟ್ರು.
ಕನ್ನಡ ಸಾಹಿತ್ಯದ ವಿದ್ಯಾರ್ಥಿನಿ ಇದ್ದೀನಿ. ರನ್ನ ವಿಶೇಷ ಕವಿ ಇದ್ದಾರೆ, ನಮಗೆ ಅವಕಾಶ ಸಿಕ್ಕಿದೆ, ನಾನು ಒಂದು ತಿಂಗಳ ಸಂಬಳ ಕೊಡ್ತೀನಿ. ಎಲ್ಲರೂ ಹಂಗೆ ಮಾಡ್ತೀರಿ ಅಂತ ಅಂದ್ರೆ 3 ದಿನ ಇಲ್ಲ ಅಂದ್ರೆ ಹೋಗೋ ದಿನನೂ ಒಂದು ಊಟ ಹಾಕಿ ಕಳಿಸ್ತೀನಿ.
ಅಲ್ಲಿ ಒಂದು ಸ್ಮಾಲ್ ಒಂದು ಡಸ್ಟ್ ಇರಬಾರ್ದು. ಪ್ರಾಪರಾಗಿ ನೀವು ಕ್ಲೀನಿಂಗ್ ಮಾಡೋಕೆ ಸ್ಟಾರ್ಟ್ ಮಾಡಬೇಕು. ಎರಡನೇದಾಗಿ ಮೀಡಿಯನಲ್ಲಿ ಏನಾದರೂ ಪ್ಲಾಂಟೇಶನ್ ಇದ್ದರೆ ಅದಕ್ಕೆ ವಾಟ್ರಿಂಗ್ ಮಾಡಿ ಪ್ರಾಪರಾಗಿ ಈಗಲಿಂದನೇ ಸ್ವಲ್ಪ ಗ್ರೀನ್ರಿ ಕಾಣುವಂಗೆ ನೋಡ್ಕೋಬೇಕು. ಥರ್ಡ್ ಪಾಯಿಂಟ್, ಎಲ್ಲೆಲ್ಲಿ ಮೀಡಿಯನ್ನು ಮತ್ತು ಸೈಡ್ ನಿಮ್ಮ ಕರ್ಬ್ಸು ಫುಟ್ಪಾತ್ ಇದೆ ಅಲ್ಲಿ ಪೇಂಟಿಂಗ್ ಆಗಬೇಕು. ಮಾರ್ಕಿಂಗ್ ವಿತ್ ಪ್ರಾಪರ್ ಪೇಂಟಿಂಗ್ ಶುರು ಮಾಡಬೇಕು. ಥರ್ಡ್. ಫೋರ್ತು, ಎಲ್ಲೆಲ್ಲಿ ನಿಮ್ಮದು ಸ್ಟ್ರೀಟ್ ಲೈಟ್ಸ್ ಇದೆ ಎಲ್ಲ ಅವನು ಸರಿಯಾಗಿ ಸುಸ್ಥಿತಿಯಲ್ಲಿ ಇದೆ ಅಂತ ಚೆಕ್ ಮಾಡ್ಕೋಬೇಕು. ಎಲ್ಲ ಕಡೆ ಸಿಟಿಯಲ್ಲಿ ಇರ್ತಕ್ಕಂಥ ಎಲ್ಲ ಲೈಟ್ಸು ಇಲ್ಯುಮಿನೇಟ್ ಆಗಬೇಕು. ಬರೀ ಫಂಕ್ಷನ್ ಪ್ಲೇಸ್ ಸುತ್ತಮುತ್ತ ಲೈಟ್ ಅಷ್ಟೇ ಅಲ್ಲ, ಇಡೀ ಮುಧೋಳ ಟೌನಲ್ಲಿ ಇರ್ತಕ್ಕಂಥದ್ದು ಎಲ್ಲ ಬೀದಿ ದೀಪಗಳು, ಬೀದಿ ಕಂಬಗಳು ಲೈಟ್ ಇರಲೇಬೇಕು.
ವಾಹನ ಪಾರ್ಕಿಂಗ್, ಕಾನೂನು ಸುವ್ಯವಸ್ಥೆ ಕಾಪಾಡುವಲ್ಲಿ ಪೊಲೀಸ್ ಇಲಾಖೆ ಸಜ್ಜಾಗಿದೆ. ಅಲ್ಲಲ್ಲಿ ಸಿಸಿಟಿವಿ ಅಳವಡಿಕೆ ಕೂಡ ಮಾಡಲಾಗುತ್ತೆ ಅಂತ ಎಸ್ಪಿ ಹೇಳಿದ್ರು. ಒಟ್ನಲ್ಲಿ ರನ್ನ ವೈಭವ ನಮ್ಮೆಲ್ಲರ ವೈಭವ ಎಂದ್ರು.
ಪಾರ್ಕಿಂಗ್ ವ್ಯವಸ್ಥೆ ಚೆನ್ನಾಗಿರ್ಬೇಕು, ಜನರಿಗೆ ಓಡಾಡೋಕೆ ವೆರಿ ಸ್ಮೂತ್ ಇರಬೇಕು ಅಂದ್ರೆ ಮಾತ್ರ ಭಾಳ ಸಕ್ಸಸ್ ಅಂತ ನಾವು ಹೇಳ್ಬೋದು. ಅದಕ್ಕೆ ಸಂಬಂಧಪಟ್ಟಂಗೆ ನಾವು ಎಲ್ಲಿ ಸ್ಟಾಪೇಜ್ ಮಾಡ್ತೀವಿ, ಜನರನ್ನ ಎಲ್ಲಿ ಬಂದು ಇಳೋದಕ್ಕೆ ಮಾಡ್ತೀವಿ ಎಂಬುದನ್ನು ಎಲ್ಲದನ್ನೂ ಕೂಡ ಅಗದಿ ಚೆನ್ನಾಗಿ ಆಗಿ ಮಾಡಿಕೊಡ್ತೀವಿ. ಈಗ ಆಲ್ರೆಡಿ ನಾವು ಪಾರ್ಕಿಂಗ್ ವ್ಯವಸ್ಥೆ ನಮ್ದು ಏನು CPI office ಎದುರುಗಡೆ ಇರ್ತಕ್ಕಂಥ ಸ್ಥಳದಲ್ಲಿ ಸುಮಾರು 3000 ವೆಹಿಕಲ್ ನಿಲ್ಲಿಸ್ತಕ್ಕಂಥದ್ದು ಪಾರ್ಕಿಂಗ್ ವ್ಯವಸ್ಥೆ ಮಾಡ್ಕೊಂಡಿದ್ವಿ. ಅದ್ರ ಪಕ್ಕದಲ್ಲೇನೆ ಏನು ನಾವು ಊಟದ ವ್ಯವಸ್ಥೆ ಏನಿದೆ ಅದನ್ನು ವ್ಯವಸ್ಥೆ ಕೂಡ ಮಾಡ್ಕೊಂಡಿದ್ವಿ. ಸಂಪೂರ್ಣವಾಗಿ CCTV coverage ಇರಂಗ ಮಾಡ್ತೀವಿ. ಲೈಟಿಂದು ಸಫಿಷಿಯೆಂಟ್ ಲೈಟಿಂದು ವ್ಯವಸ್ಥೆ ಇರ್ತಕ್ಕಂಥದ್ದು ನೋಡ್ತೀವಿ. ಯಾರಿಗೂ ಕೂಡ ಸಣ್ಣದು ಏನು ಲೋಪದೋಷ ಜನರಿಗೆ ಒಂದು ಅಹಿತಕರ ಘಟನೆ ನಮ್ಗೆ ಏನಾದ್ರೂ ಆಯ್ತಂಬ ರೀತಿಯಿಂದ ನಡೆಯೋ ರೀತಿಯಿಂದ ನಾವು ಸೂಕ್ತ ಎಲ್ಲ ಬಂದೋಬಸ್ತು 100% ಮಾಡ್ತೀವಿ.
ಆರ್ಟಿಒ, ಪ್ರಚಾರ ಸಮಿತಿ, ಕುಂದುಕೊರತೆ ಸಮಿತಿ, ಆಹಾರ ಸಮಿತಿ, ಮೂಲಭೂತ ಸೌಲಭ್ಯ, ವಸತಿ ಇತ್ಯಾದಿ ವಿಷಯಗಳು ಸಭೆಯಲ್ಲಿ ಚರ್ಚೆಗೆ ಬಂದವು. ಮುಂದಿನ ಸಭೆಯನ್ನು ಫೆಬ್ರವರಿ 10ರಂದು ಕರೆಯುತ್ತೇವೆ ಅಂತ ಅಧಿಕಾರಿಗಳು ತಿಳಿಸಿದರು. ಸಭೆಯಲ್ಲಿ AC Shweta Bidikar, DySP Shantaveer, CPI Mahadeva Shirahatti, Jamkhandi tahsildar ಸೇರಿದಂತೆ ಅನೇಕ ಅಧಿಕಾರಿಗಳು, ನಾಗರಿಕರು ಭಾಗಿಯಾಗಿದ್ರು. ಈ ವೇಳೆ ಸಲಹೆ ಸೂಚನೆಗಳನ್ನು ನೀಡಿದ್ರು. Run TV news, Mudhol. ಲಕ್ವಾ, kidney, liver cirrhosis, cancer, thyroid, migraine, ಅತಿಯಾದ ಬೊಜ್ಜು, ಶುಗರ್, ಬಿಪಿ, ನಶಾಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮರೋಗ ಯಾವುದೇ ಇರಲಿ, ಎಲ್ಲಾ ಕಾಯಿಲೆಗಳಿಗೂ ಒಂದೇ ಕಡೆ ಪರಿಹಾರ. ಹೌದು, ನಮ್ಮಲ್ಲಿ ಪುರಾತನ ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, ವಾಟರ್ ಥೆರಪಿ ಸೇರಿದಂತೆ ಮೊದಲಾದ ಚಿಕಿತ್ಸೆಗಳನ್ನ ಪಡೆಯಬಹುದು. ಆಯುಷ್ಯ ಮಾನ್ಯತೆ ಪಡೆದಿರುವ 100 ಹಾಸಿಗೆಯುಳ್ಳ ಆಯುರ್ವೇದ ಮತ್ತು ನ್ಯಾಚುರೋಪತಿ ಚಿಕಿತ್ಸಾ ಕೇಂದ್ರ. 5, 7, 10, 15 ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಇಲ್ಲಿದ್ದು ಚಿಕಿತ್ಸೆ ಪಡೆಯೋರಿಗೆ ಊಟ, ವಸತಿ, ಸ್ವಿಮ್ಮಿಂಗ್ ಪೂಲ್ ಸೌಲಭ್ಯ ಇರುತ್ತೆ.
ಸುಶೀಲಾದೇವಿ ಯೋಗ ಮತ್ತು ನ್ಯಾಚುರೋಪತಿ ಹಾಸ್ಪಿಟಲ್, ಜಗದಾಳ, ರಬಕವಿ, ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ. ಸಂಪರ್ಕಿಸಿ ಡಾಕ್ಟರ್ ಪರಶುರಾಮ ರಾವಳ, 9880976151 ಅಥವಾ 8861326857.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.